ನಮಸ್ಕಾರ ಸ್ನೇಹಿತರೆ, ನಮ್ಮ Nirikshe TV cooking ಚಾನೆಲ್ಗೆ ಆತ್ಮೀಯ ಸ್ವಾಗತ. ಇವತ್ತು ನಾನು ನಿಮಗೆ ಗೊತ್ತಿರ್ಬೋದು, ಸಾಮಾನ್ಯವಾಗಿ ಬೇಸಿಗೆ ಬಂತು ಅಂದ್ಕೂಡ್ಲೆ ನಾವೇನ್ ಮಾಡ್ತೀವಿ, ತಂಪಾಗಿರುವಂತ ಪಾನೀಯಗಳು ಅಂದ್ರೆ ಜ್ಯೂಸ್ ಇರ್ಬೋದು ಅಥವಾ ಡೆಸರ್ಟ್ ಅಥವಾ ಐಸ್ ಕ್ರೀಮ್ಸ್, ಇವುಗಳನ್ನ ತಿನ್ನೋಕೆ ಇಷ್ಟಪಡ್ತೀವಿ. ಯಾಕೆಂದ್ರೆ ಈ ಬಿಸಿಲನ್ನ ತಡೆಯಕ್ಕಾಗದೆ ತಂಪಾಗಿರುವಂತ ವಸ್ತುಗಳನ್ನೇ ತಿನ್ಬೇಕು ಅಂತ ಇಷ್ಟಪಡ್ತೀವಿ. ಅದಕ್ಕೋಸ್ಕರ ನಾವು ಸಾಮಾನ್ಯವಾಗಿ ಫ್ರೂಟ್ ಕಸ್ಟರ್ಡ್ ಅಥವಾ ಫ್ರೂಟ್ ಸಲಾಡ್ ಅಂತೀವಲ್ಲ, ಅದನ್ನ ಸಾಮಾನ್ಯವಾಗಿ ನಾವು ಮಾಡೇ ಮಾಡ್ತೀವಿ. ಅಷ್ಟೇ ಅಲ್ಲದೆ ಅದು ತುಂಬಾ ಒಂದು ಸಮ್ಮರ್ ಸ್ಪೆಷಲ್ ಅಂತಾನೆ ಹೇಳ್ಬೋದು, ಎಲ್ಲರೂ ಸಹ ಅದನ್ನ ಮಾಡ್ತಾರೆ. ಇವತ್ತು ನಾನು ಅದೇ ರೀತಿಯಾಗಿ ಫ್ರೂಟ್ ಕಸ್ಟರ್ಡ್ ಅನ್ನ ಸ್ವಲ್ಪ ಡಿಫ್ರೆಂಟ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆಂದ್ರೆ ನಾನಿವತ್ತು ಫ್ರೂಟ್ಸ್ ಇಂದ ಮಾಡ್ತಾ ಇಲ್ಲ. ಈ ಫ್ರೂಟ್ ಕಸ್ಟರ್ಡ್ ಅನ್ನ ನಾನು ಶಾವಿಗೆಯನ್ನ ಬಳಸಿ, ಮ್ಯಾಂಗೋ ಅನ್ನ ಬಳಸ್ಬಿಟ್ಟು ಮ್ಯಾಂಗೋ ವರ್ಮಿಸೆಲ್ ಕಸ್ಟರ್ಡ್ ಆಗಿ ನಾನು ಇದನ್ನ ಮಾಡ್ತಾ ಇದ್ದೀನಿ. ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಯಾಕೆಂದ್ರೆ ಫ್ರೂಟ್ ಕಸ್ಟರ್ಡ್ ಅಂದ್ರೆ ಮನೆಯವರೆಲ್ಲರೂ ಇಷ್ಟಪಡ್ತಾರೆ. ಅದೇ ರೀತಿಯಾಗಿ ಇವತ್ತು ಸಹ ನಾನು ಮಾಡ್ತಿರುವಂತ ಡಿಶ್ ಅನ್ನ ಮನೆಯವರೆಲ್ಲರೂ ಸಹ ಇಷ್ಟಪಡ್ತಾರೆ. ಅಷ್ಟೇ ಅಲ್ಲದೆ ನೀವು ಸಹ ಮನೆಯಲ್ಲಿ ಇದನ್ನ ಒಂದ್ಸತಿ ಟ್ರೈ ಮಾಡಿ ನೋಡಿ. ಇದುವರೆಗೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ಇರೋರು ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತ ಬೆಲ್ ಗಂಟೆಯನ್ನು ಒತ್ತಿ. ಇದರಿಂದ ನಾವು ಮಾಡುವಂತ ಹೊಸ ಹೊಸ ರೆಸಿಪಿಗಳು ಆದಷ್ಟು ಬೇಗ ನಿಮ್ಮನ್ನು ತಲುಪುತ್ತೆ. ಬನ್ನಿ ಈಗ ರೆಸಿಪಿಯನ್ನ ಮುಂದುವರ್ಸೋಣ. ಈಗ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಅನ್ನ ಇಟ್ಟಿದ್ದೀನಿ. ಈಗ ಸ್ಟವ್ ಅನ್ನ ಆನ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಒಂದು ಸ್ಪೂನ್ ಅಷ್ಟು ತುಪ್ಪವನ್ನ ಹಾಕೊಳ್ತಾ ಇದ್ದೀನಿ. ಯಾಕೆಂದ್ರೆ ನಾವು ಇದನ್ನ ಮಾಡ್ತಾ ಇರೋದು ಶಾವಿಗೆಯಿಂದ, ಆದ್ರಿಂದ ಶಾವಿಗೆಯನ್ನ ಫಸ್ಟ್ ನಾವು ಕ್ಲೀನ್ ಆಗಿ ಫ್ರೈ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಒಂದು ಸ್ಪೂನ್ ಅಷ್ಟು ನಾನಿಲ್ಲಿ ತುಪ್ಪವನ್ನ ಹಾಕೊಳ್ತಾ ಇದ್ದೀನಿ. ನಾನು ಒಂದು ಬಟ್ಲಷ್ಟು ಇಲ್ಲಿ ಶಾವಿಗೆಯನ್ನ ತಗೊಂಡಿದ್ದೀನಿ. ಇದನ್ನ ಈಗ ನಾನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನೋಡ್ತಾ ಇದೀರಲ್ವಾ, ಈಗ ಇದು ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ. ಈಗ ಇಲ್ಲಿ ನಾನು ಒಂದು ಗ್ಲಾಸ್ ಅಲ್ಲಿ ಮಿಲ್ಕ್ ಅನ್ನ ತಗೊಂಡಿದ್ದೀನಿ, ಫ್ಯಾಟ್ ಮಿಲ್ಕ್ ಅನ್ನ ತಗೊಂಡಿದ್ದೀನಿ, ಅದನ್ನ ಹಾಕೊಳ್ತಾ ಇದ್ದೀನಿ. ಹಾಲಲ್ಲೇ ನಾವು ಈ ಶಾವಿಗೆನ ಚೆನ್ನಾಗಿ ಕುದಿಸ್ಕೊಳ್ಬೇಕು.
ಈಗ ಇದಕ್ಕೆ ನಾವು ಕಂಡೆನ್ಸರ್ ಮಿಲ್ಕ್ ಅನ್ನ ಆಡ್ ಮಾಡ್ಕೊಳ್ಳೋಣ. ಇಲ್ಲಿ ನೀವು ಬೇಕು ಅಂದ್ರೆ ಶುಗರ್ನು ಆಡ್ ಮಾಡ್ಬೋದು, ಇಲ್ಲ ನೀವು ಬೆಲ್ಲನ್ನು ಸಹ ಆಡ್ ಮಾಡ್ಬೋದು, ಅಥವಾ ನೆನ್ಸಿಟ್ಟಿರುವಂತ ಡೇಟ್ಸ್ ಅನ್ನು ಆಡ್ ಮಾಡ್ಕೊಳ್ಬೋದು. ಆದ್ರೆ ನೀವು ಡೇಟ್ಸ್ ಅಥವಾ ಬೆಲ್ಲವನ್ನ ಆಡ್ ಮಾಡ್ಬೇಕಾದ್ರೆ ಸ್ಟವ್ ಅನ್ನ ಆಫ್ ಮಾಡ್ಕೊಂಡು ಆಡ್ ಮಾಡ್ಕೊಳ್ಳಿ. ಈಗ ಇಲ್ಲಿ ನಾನು ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಕಂಡೆನ್ಸರ್ ಮಿಲ್ಕ್ ಅನ್ನ ಇಟ್ಕೊಂಡಿದ್ದೆ, ಅದನ್ನ ಹಾಕೊಳ್ತಾ ಇದ್ದೀನಿ. ಈಗ ಇದು ಚೆನ್ನಾಗಿ ಕುದಿ ಬರ್ಬೇಕು, ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ತರ ಮಿಕ್ಸ್ ಆದ್ಮೇಲೆ ಇದು ಸ್ವಲ್ಪ ಕುದಿಯಕ್ಕೆ ಶುರು ಆಗ್ಬೇಕು. ಒಂದ್ 2ರಿಂದ 3 ನಿಮಿಷಗಳ ಕಾಲ ಇದನ್ನ ಬಿಡೋಣ. ನೋಡ್ತಾ ಇದೀರಲ್ಲ, ಇದು ಚೆನ್ನಾಗಿ ಕುದಿಯಕ್ಕೆ ಶುರು ಆಗಿದೆ ಅಂದ್ರೆ ಶಾವ್ಗೆನೂ ಸಹ ಇದ್ರಲ್ಲಿ ಚೆನ್ನಾಗಿ ಕುಕ್ ಆಗಿದೆ ಅಂತ. ಈಗ ನಾವು ಇದಕ್ಕೆ ಕಸ್ಟರ್ಡ್ ಪೌಡರ್ ಅನ್ನ ತಗೊಂಡಿದ್ದೀನಿ. ಇಲ್ಲಿ ನಾನು 2 ಟೇಬಲ್ ಸ್ಪೂನ್ ಅಷ್ಟು ಕಸ್ಟರ್ಡ್ ಪೌಡರ್ ಅನ್ನ ತಗೊಂಡಿದ್ದೀನಿ. ಅದಕ್ಕೆ ನಾನು ಇಲ್ಲಿ ಕಾಯಿಸಿ ತಣ್ಣಗ್ ಮಾಡಿರುವಂತ ಮಿಲ್ಕ್ ಅನ್ನ ಹಾಕೊಳ್ತಾ ಇದ್ದೀನಿ. ಯಾಕೆಂದ್ರೆ ಇದಕ್ಕೆ ಬಿಸಿ ಹಾಲನ್ನ ಹಾಕೊಳ್ಬಾರ್ದು. ಬಿಸಿ ಹಾಲನ್ನ ಹಾಕೊಂಡ್ಬಿಟ್ರೆ ಅಲ್ಲೇ ಅದು ಬೆಂದ್ಬಿಡುತ್ತೆ. ಜೊತೆಗೆ ಅದ್ರಲ್ಲಿ ಹೆಚ್ಚಿನದಾಗಿ ಲಂಪ್ ಇರುತ್ತೆ, ಅಂದ್ರೆ ಗಂಟ್ ಗಂಟ್ ಆಗ್ಬಿಡುತ್ತೆ. ಆದ್ರಿಂದ ತಣ್ಣಗಿರುವಂತ ಹಾಲನ್ನ ಹಾಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟಿಲ್ದೆ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡ್ತಾ ಇದ್ರಲ್ಲ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ನಂತರ ನೀವು ಇದನ್ನ ಈ ಮಿಕ್ಸ್ಚರಿಗೆ, ಅಂದ್ರೆ ಹಾಲಿಂದು ಶಾವಿಗೆದು ಮಿಕ್ಸ್ಚರ್ ಇದೆಯಲ್ಲ, ಅದಕ್ಕೆ ಆಡ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ನಾನು ಸ್ವಲ್ಪನೇ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡ್ತಾ ಇದೀರಲ್ವಾ, ಈಗ ಇದು ಕುದಿಯಕ್ಕೆ ಶುರುವಾಗಿದೆ. ಇದು ಕನ್ಸಿಸ್ಟೆನ್ಸಿನೂ ಕರೆಕ್ಟ್ ಆಗಿ ಇದೆ. ಈಗ ಇದು ರೆಡಿ ಆಗಿದೆ. ಈಗ ನಾವು ಗ್ಯಾಸ್ ಅನ್ನ ಬಂದ್ ಮಾಡ್ಕೊಳ್ಳೋಣ. ಗ್ಯಾಸ್ ಅನ್ನ ಆಫ್ ಮಾಡ್ಕೊಂಡು ಇದನ್ನ ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಡ್ಬೇಕಂದ್ರೆ ರೂಮ್ ಟೆಂಪರೇಚರ್ ಬರ್ಬೇಕು. ಅಲ್ಲಿವರೆಗೂ ಇದನ್ನ ಹಾಗೆ ಬಿಟ್ಕೊಂಡ್ಬಿಡೋಣ.
ಇಲ್ಲಿ ಈ ಮ್ಯಾಂಗೋ ವರ್ಮಿಸೆಲ್ ಕಸ್ಟರ್ಡ್ ಮಾಡಕ್ ಬೇಕಾಗಿರುವಂತದ್ದು ಮ್ಯಾಂಗೋ ಅಲ್ವಾ, ಅದರಿಂದ ಮ್ಯಾಂಗೋನ ತಗೊಂಡಿದ್ದೀನಿ. ಇಲ್ಲಿ ನಾನು ಒಂದು 2 ಮ್ಯಾಂಗೋನ ಸಿಪ್ಪೆನೆಲ್ಲ ತೆಗ್ದ್ಬಿಟ್ಟು ಒಳಗಡೆ ಇರೋ ಪಲ್ಪನ್ನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ, ರಫ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದ್ರೆ ಇದನ್ನ ಮತ್ತೆ ಈಗ ನಾವು ಪೇಸ್ಟ್ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಈ ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಟ್ಟು ಇದನ್ನ ನಾನು ಪೇಸ್ಟ್ ಮಾಡ್ಕೊಳ್ತೀನಿ. ಅಂದ್ರೆ ನಯಸ್ಸಾಗಿ ಇದನ್ನ ಗ್ರೈಂಡ್ ಮಾಡ್ಕೊಳ್ತೀನಿ. ನೋಡಿದ್ರಲ್ವಾ ಎಷ್ಟು ನಯಸ್ಸಾಗಿದೆ ಅಂತ. ಒಂಚೂರು ಫಲ ಅಂದ್ರೆ ಯಾವುದೇ ಗಂಟಿಲ್ದೆ ರೀತಿಯಾಗಿ ಇದೀಗ ನಯಸ್ಸಾಗಿದೆ. ಈಗ ಇದನ್ನ ತೆಗ್ದಿಟ್ಕೊಳ್ಳೋಣ. ಈಗ ಈ ಕಸ್ಟರ್ಡ್ ಮಿಕ್ಸ್ಚರು ತಣ್ಣಗಾಗಿದೆ. ಇದನ್ನ ಈಗ ನಾನು ಒಂದು ಬೌಲಿಗೆ ಸರ್ವ್ ಮಾಡ್ಕೊಳ್ತೀನಿ. ಈಗ ಈ ಬೌಲಿಗೆ ಇದನ್ನ ಹಾಕೊಳ್ತಾ ಇದ್ದೀನಿ. ಈಗ ಇಲ್ಲಿ ಮ್ಯಾಂಗೋ ಪ್ಯೂರಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನ ಹಾಕೊಳ್ತಾ ಇದ್ದೀನಿ. ಫಸ್ಟಿಗೆ ಸ್ವಲ್ಪ ಸ್ವಲ್ಪನೇ ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದ್ರಲ್ಲಿ ಯಾವುದೇ ಲಮ್ಸ್ ಉಳಿಬಾರ್ದು, ಆ ರೀತಿಯಾಗಿ ಕ್ಲೀನ್ ಆಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇನ್ನೂ ಸ್ವಲ್ಪ ಹಾಕೊಳ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಇಲ್ಲಿ ನಾನು ಮ್ಯಾಂಗೋಸ್ನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕೊಳ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ನಾನು ಪಿಸ್ತಾನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೊಳ್ತೀನಿ. ಇದು ಆಪ್ಷನಲ್, ನೀವು ಬೇಕು ಅಂದ್ರೆ ಯೂಸ್ ಮಾಡ್ಬೋದು, ಇಲ್ದಿದ್ರೆ ಸ್ಕಿಪ್ ಮಾಡ್ಬೋದು. ಇದ್ರ ಜೊತೆಗೆ ನಿಮಗೆ ಇಷ್ಟ ಆದ್ರೆ ಬೇರೆ ಫ್ರೂಟ್ಸ್ನು ಸಹ ಆಡ್ ಮಾಡ್ಕೊಳ್ಬೋದು. ಆದ್ರೆ ಇಲ್ಲಿ ನಾನು ಬರೀ ಮ್ಯಾಂಗೋ ಅನ್ನ ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ.
ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಷ್ಟೇ ಟೇಸ್ಟಿನೂ ಸಹ ಆಗಿರುತ್ತೆ. ಈಗ ಇದು ರೆಡಿ ಆಗಿದೆ. ಇದನ್ನ ಹೀಗೆ ತಿನ್ನೋದ್ಕಿಂತ ಇದನ್ನ ಒಂದು 2 ಅವರ್ಸ್ ಫ್ರಿಜ್ ಅಲ್ಲಿ ಇಟ್ಬಿಟ್ಟು ಆಮೇಲೆ ತಣ್ಣಗಿರ್ಬೇಕಾದ್ರೆ ನಾವು ತಿಂದ್ರಂತೂ ಇದು ಟೇಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ. ಅದರಿಂದ ನಾನೀಗ ಒಂದ್ 2 ಅವರ್ಸ್ ಫ್ರಿಜ್ ಅಲ್ಲಿ ಇಡ್ತಿದ್ದೀನಿ. ಇಲ್ಲಿ ಈಗ ನಾನು ಇದನ್ನ ಫ್ರಿಜ್ ಅಲ್ಲಿ ಇಟ್ಟು ಹೊರಗೆ ತೆಗ್ದ್ಬಿಟ್ಟು ಈಗ ನಾನು ಗ್ಲಾಸ್ ಅಲ್ಲಿ ಇದನ್ನ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಗಾರ್ನಿಷ್ಗೋಸ್ಕರ ನಾನು ಇಲ್ಲಿ ಚೆರ್ರಿ ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸ್ ನ ಹಾಕೊಂಡಿದ್ದೀನಿ. ನೀವಿಲ್ಲ ಅಂದ್ರೆ ಸ್ವಲ್ಪ ಮ್ಯಾಂಗೋಸ್ನು ಹಾಕೊಳ್ಬೋದು. ನೋಡಿದ್ರಲ್ವಾ ಎಷ್ಟು ಈಸಿಯಾಗಿ ನಾವು ಈ ಮ್ಯಾಂಗೋ ವರ್ಮಿಸೆಲ್ ಕಸ್ಟರ್ಡ್ ಅನ್ನ ರೆಡಿ ಮಾಡ್ಕೊಳ್ಬೋದು ಅಂತ. ಇದಕ್ಕೆ ಹೆಚ್ಚಿನ ಸಮಯನೂ ಸಹ ಬೇಕಾಗಿಲ್ಲ. ಇದನ್ನ ನೀವು ಸಹ ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ ನೋಡಿ, ಯಾವ ರೀತಿ ಬಂತು ಅಂತ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಈ ರೆಸಿಪಿ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಈ ಲೈಕ್ ಮತ್ತು ಶೇರ್ಗಳು ನಮಗೆ ಇದೇ ತರಹದ ಹೊಸ ಹೊಸ ರೆಸಿಪಿಗಳನ್ನ ಮಾಡುವಲ್ಲಿ ನಮ್ಮನ್ನ ಹುರಿದುಂಬಿಸುತ್ತೆ. ಸಾಧ್ಯವಾದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸ್ಬೋದು. ಜೊತೆಗೆ ನಿಮ್ಗೆ ಇಷ್ಟವಾಗಿರುವಂತ ಯಾವ್ದಾದ್ರು ರೆಸಿಪಿ ಇದ್ರೂನು ಸಹ ಅದನ್ನು ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕ್ಬೋದು. ಅದನ್ನ ನಮ್ಮ ಮುಂದಿನ ರೆಸಿಪಿಗಳಲ್ಲಿ ಮಾಡೋಕೆ ನಾವು ಟ್ರೈ ಮಾಡ್ತೀವಿ. ಇದುವರೆಗೂ ನಮ್ಮ ಚಾನೆಲ್ ನಲ್ಲಿ 100ಕ್ಕಿಂತ ಹೆಚ್ಚಿನ ರೆಸಿಪಿಗಳನ್ನ ನಾವು ಮಾಡಿದೀವಿ. ನಿಮ್ಮ ಕಡೆಯಿಂದ ಸ್ವಲ್ಪ ಮಟ್ಟಿನ ಸಪೋರ್ಟ್ ಸಿಕ್ಕಿದೆ, ಆದ್ರೆ ಇನ್ನೂ ಹೆಚ್ಚಿನ ಸಪೋರ್ಟ್ ಅನ್ನ ನಾವು ನಿಮ್ಮ ಕಡೆಯಿಂದ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ನಿಮಗ್ ತಿಳಿದಿರ್ಬೋದು, ಒಂದು ರೆಸಿಪಿಯನ್ನ ಮಾಡ್ಬೇಕು ಅಂದ್ರೆ ಟೈಮ್ ಎಷ್ಟ್ ಬೇಕಾಗುತ್ತೆ, ಅದಕ್ಕೆ ಎಫರ್ಟು ಎಷ್ಟೊಂದು ಬೇಕಾಗುತ್ತೆ ಅಂತ. ಆದ್ರಿಂದ ಆದಷ್ಟು ನಮ್ಮ ಚಾನೆಲ್ನ ವೀಕ್ಷಿಸ್ತಾ ಇದ್ರು, ನಮ್ ಚಾನೆಲ್ನ ವೀಕ್ಷಿಸ್ತಿದ್ದು ನಮ್ಮ ರೆಸಿಪಿಗಳನ್ನ ನೋಡಿನೂ ಇದುವರೆಗೂ ಯಾರು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಅವರು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ರಿಲೇಟಿವ್ಸು, ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ನಮ್ಮ ರೆಸಿಪಿಗಳನ್ನ ಶೇರ್ ಮಾಡಿ. ಇದರಿಂದ ಇನ್ನೂ ಹೆಚ್ಚಿನ ಸಪೋರ್ಟು ನಮಗೆ ಸಿಕ್ಕಿದಂಗಾಗುತ್ತೆ. ಸೋಷಿಯಲ್ ಮೀಡಿಯಾಗಳಾದ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸಪ್ ಚಾನೆಲ್ಗಳಲ್ಲೂ ನಮ್ಮ Nirikshe TV cooking channel ನ ಪೇಜ್ ಅವೈಲೇಬಲ್ ಇದೆ. ಅಲ್ಲೂ ಸಹ ನಮ್ಮನ್ನ ಬೆಂಬಲಿಸುವ ಮೂಲಕ ಸಪೋರ್ಟ್ ಮಾಡ್ಬೋದು. ಸರಿ ಸ್ನೇಹಿತರೆ, ಇದೇ ರೀತಿಯಾದಂತಹ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.